Welcome back. ಇದು ಪೆಟ್ರೋಲ್-ಡೀಸೆಲ್ ಕರಾಳ ದಂಧೆಯ ಭಯಂಕರ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ತೈಲ ಕಳ್ಳರ ಕರಾಳ ದಂಧೆಯ ರಹಸ್ಯ ಬಯಲು ಮಾಡ್ತಾ ಇದ್ದೀವಿ. ಕಳ್ಳ ದಂಧೆಯಲ್ಲಿ ಅಧಿಕಾರಿಗಳು, ಪೊಲೀಸರಿಗೂ ಕೂಡ ಪಾಲಿದ್ಯಾ? ಪುಣೆ ಬೆಂಗಳೂರು ಹೆದ್ದಾರಿ ಪಕ್ಕದಲ್ಲೇ ತೈಲದ ದರೋಡೆ ನಡೀತಾ ಇದೆ. ಬಂಕ್ ಮಾಲೀಕರಿಗೂ ಟೋಪಿ ಹಾಕಿ ಸರ್ಕಾರಕ್ಕೂ ವಂಚನೆ ಮಾಡಿ ತೈಲವನ್ನ ಕದಿಯಲಾಗ್ತಾ ಇದೆ. ಪೆಟ್ರೋಲ್ ಟ್ಯಾಂಕರ್ಗಳಿಂದ ತೈಲವನ್ನ ಕದಿಯಲಾಗ್ತಾ ಇದೆ. ಯಾವ ರೀತಿಯಲ್ಲಿ ಬಂಕ್ ಮಾಲೀಕರಿಗೂ ಟೋಪಿ, ಸರ್ಕಾರಕ್ಕೂ ವಂಚನೆ ಮಾಡಿ ತೈಲ ಕದೀತಾ ಇದ್ದಾರೆ ಅನ್ನುವಂಥದ್ದನ್ನ republic kannada ಬಯಲು ಮಾಡಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಟ್ಯಾಂಕರ್ ತಂದು ನಿಲ್ಸ್ಕೊಂಡು ಅಲ್ಲಿಂದ ಪೆಟ್ರೋಲ್ನ oil ನ ಎತ್ತೋ ಅಂತದ್ದು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಎತ್ತುತ್ತಾರೆ. ಬೆಳಗಾವಿಯಲ್ಲಿ ರಾಜಾರೋಷವಾಗಿ ಈ ರೀತಿ ತೈಲ ಕಳ್ಳತನ ಸಾಗಿದೆ. ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರವೇ ಇವರುಗಳ ಅಡ್ಡೆ. ಯಾರ್ದು ಭಯ ಇಲ್ಲ ಇವ್ರಿಗೆ. ಹೆಚ್ಚು ಕಮ್ಮಿ ಆದ್ರೆ ಹೆದ್ದಾರಿ ಮಾರುತಿ ನಗರ ಉಡೀ ಸಾಗತ್ತೆ. ಯಾಕಂತಂದ್ರೆ ಇದು ಹೇಳಿ ಕೇಳಿ ತೈಲ, ಪೆಟ್ರೋಲ್. ಈ ಪೆಟ್ರೋಲ್ ಕಳ್ಳತನ ದಂಧೆಯಲ್ಲಿ ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಮೂರ್ ಕಡೆ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡು ಈ ರೀತಿ ತೈಲ ಕಳ್ಳತನದ ದಂಧೆ ನಡೆಸಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಈ ಕರಾಳ ದಂಧೆಯಲ್ಲಿ ಅಧಿಕಾರಿಗಳು, ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂತ ಅನುಮಾನ ಬರ್ತಾ ಇದೆ. ಆ ಬಗ್ಗೆ ಏನ್ ಹೆಚ್ಚಿನ ಡೀಟೇಲ್ಸ್ ಇದೆ? ಜೊತೆಗೆ ಇದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರಾ? ಬೆಳಗಿನಿಂದ ಈ ಸುದ್ದಿಯನ್ನ republic kannada ಪ್ರಸಾರ ಮಾಡ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ ಇದು?
ಖಂಡಿತ ಶ್ರೀಲಕ್ಷ್ಮಿ, ಬೆಳಗಾವಿ ಪುಣೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕವೇ ರಾಜಾರೋಷವಾಗಿ ಇಲ್ಲಿ ತೈಲವನ್ನ ದರೋಡೆ ಮಾಡಲಾಗ್ತಿದೆ. ಬೆಳಗ್ಗೆಯಿಂದ ಕೂಡ republic kannada ಈ ಒಂದು ಕರಾಳ ದಂಧೆಯ ರಹಸ್ಯವನ್ನ ಬಯಲು ಮಾಡ್ತಿದೆ. ಆದ್ರೂ ಕೂಡ ಈವರೆಗೂ ಯಾವೊಬ್ಬ ಅಧಿಕಾರಿಗಳು ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟನ್ನ ಹಾಕ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿರ್ಬೋದು ಅಥವಾ ಬೆಳಗಾವಿಯ ಜಿಲ್ಲಾಡಳಿತ ಇರ್ಬೋದು, ಜೊತೆಗೆ ನೇರವಾಗಿ ಪೊಲೀಸ್ ಇಲಾಖೆ ಇದರಲ್ಲಿ ಭಾಗಿಯಾಗಿದೆಯಾ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇವರು ಏನು ದೇಸೂರು ಡಿಪೋದಿಂದ ನೇರವಾಗಿ ಆ ಬಂಕ್ಗಳಿಗೆ ಹೋಗ್ಬೇಕಿದ್ದಂತ ತೈಲ ಟ್ಯಾಂಕರ್ಗಳು ನಡು ರಸ್ತೆಯ ಹೆದ್ದಾರಿ ಪಕ್ಕದಲ್ಲೇ ಕೂಡ ಇಲ್ಲಿ ತೈಲವನ್ನ ಕಳ್ಳತನ ಮಾಡಲಾಗ್ತಿದೆ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಉಡಿಸಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಬೆಳಗಾವಿಯ ಮಾರುತಿ ನಗರ ಇರ್ಬೋದು, ಮತ್ತೊಂದೆಡೆ ಇಲ್ಲಿ ಫ್ರೂಟ್ ಮಾರ್ಕೆಟ್ ಪಕ್ಕದಲ್ಲಿ ಇರುವಂತಹ ಈ ಏನು ತೈಲ ಕಳ್ಳತನ ಮಾಡ್ತಾರೆ ಅಲ್ಲಿ ಕೂಡ ಇದು ಸಾಕಷ್ಟು ಹಾನಿಯಾಗುವ ಸಾಧ್ಯತೆ ಇರುವಂತದ್ದು. ಆದ್ರೆ ಇದನ್ನ ಕಡಿವಾಣ ಹಾಕಬೇಕಿದ್ದಂತಹ ಪೊಲೀಸರು ಈಗ ಎಲ್ಲೋ ಒಂದ್ ಕಡೆ ಸುಮ್ಮನಾಗಿರುವಂತದ್ದು. ಯಾವುದೇ ರೀತಿಯಾದಂತಹ ಕ್ರಮಕ್ಕೆ ಕೂಡ ಇಲ್ಲಿ ಮುಂದಾಗ್ತಿಲ್ಲ. ತೈಲ ತುಂಬಿದ ಟ್ಯಾಂಕರ್ ಮೇಲಿನ ಕ್ಯಾಪ್ ಅನ್ನ ಓಪನ್ ಮಾಡಿ ಇಲ್ಲಿ ತೈಲನ್ನ ಕಳ್ಳತನ ಮಾಡಲಾಗ್ತಿದೆ.
Okay,
ಇದರ ಬಗ್ಗೆ ನಿರಂತರವಾಗಿ ಸುದ್ದಿ ಬಿತ್ತರ ಮಾಡಿದ್ರು ಕೂಡ ಈವರೆಗೆ ಯಾವೊಬ್ಬ ಅಧಿಕಾರಿಗಳು ಅಲ್ಲಿ ಹೋಗಿ ಭೇಟಿ ನೀಡುವ ಪರಿಶೀಲನೆ ಮಾಡುವ ಕೆಲಸವನ್ನ ಮಾಡ್ತಿಲ್ಲ. ಜೊತೆಗೆ ಈ ಒಂದು ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಬಿತ್ತರ ಆಗದಿದ್ದಂತೆ ಈಗ ಅಲ್ಲಿರುವಂತಹ ಎಲ್ಲರೂ ಕೂಡ ನಾಪತ್ತೆ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು Srilakshmi.
right right, thank you Maila. Welcome back. ಇದು ಪೆಟ್ರೋಲ್-ಡೀಸೆಲ್ ಕರಾಳ ದಂಧೆಯ ಭಯಂಕರ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ತೈಲ ಕಳ್ಳರ ಕರಾಳ ದಂಧೆಯ ರಹಸ್ಯ ಬಯಲು ಮಾಡ್ತಾ ಇದ್ದೀವಿ. ಕಳ್ಳ ದಂಧೆಯಲ್ಲಿ ಅಧಿಕಾರಿಗಳು, ಪೊಲೀಸರಿಗೂ ಕೂಡ ಪಾಲಿದ್ಯಾ? ಪುಣೆ ಬೆಂಗಳೂರು ಹೆದ್ದಾರಿ ಪಕ್ಕದಲ್ಲೇ ತೈಲದ ದರೋಡೆ ನಡೀತಾ ಇದೆ. ಬಂಕ್ ಮಾಲೀಕರಿಗೂ ಟೋಪಿ ಹಾಕಿ ಸರ್ಕಾರಕ್ಕೂ ವಂಚನೆ ಮಾಡಿ ತೈಲವನ್ನ ಕದಿಯಲಾಗ್ತಾ ಇದೆ. ಪೆಟ್ರೋಲ್ ಟ್ಯಾಂಕರ್ಗಳಿಂದ ತೈಲವನ್ನ ಕದಿಯಲಾಗ್ತಾ ಇದೆ. ಯಾವ ರೀತಿಯಲ್ಲಿ ಬಂಕ್ ಮಾಲೀಕರಿಗೂ ಟೋಪಿ, ಸರ್ಕಾರಕ್ಕೂ ವಂಚನೆ ಮಾಡಿ ತೈಲ ಕದೀತಾ ಇದ್ದಾರೆ ಅನ್ನುವಂಥದ್ದನ್ನ republic kannada ಬಯಲು ಮಾಡಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಟ್ಯಾಂಕರ್ ತಂದು ನಿಲ್ಸ್ಕೊಂಡು ಅಲ್ಲಿಂದ ಪೆಟ್ರೋಲ್ನ oil ನ ಎತ್ತೋ ಅಂತದ್ದು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಎತ್ತುತ್ತಾರೆ. ಬೆಳಗಾವಿಯಲ್ಲಿ ರಾಜಾರೋಷವಾಗಿ ಈ ರೀತಿ ತೈಲ ಕಳ್ಳತನ ಸಾಗಿದೆ. ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರವೇ ಇವರುಗಳ ಅಡ್ಡೆ. ಯಾರ್ದು ಭಯ ಇಲ್ಲ ಇವ್ರಿಗೆ. ಹೆಚ್ಚು ಕಮ್ಮಿ ಆದ್ರೆ ಹೆದ್ದಾರಿ ಮಾರುತಿ ನಗರ ಉಡೀ ಸಾಗತ್ತೆ. ಯಾಕಂತಂದ್ರೆ ಇದು ಹೇಳಿ ಕೇಳಿ ತೈಲ, ಪೆಟ್ರೋಲ್. ಈ ಪೆಟ್ರೋಲ್ ಕಳ್ಳತನ ದಂಧೆಯಲ್ಲಿ ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಮೂರ್ ಕಡೆ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡು ಈ ರೀತಿ ತೈಲ ಕಳ್ಳತನದ ದಂಧೆ ನಡೆಸಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಈ ಕರಾಳ ದಂಧೆಯಲ್ಲಿ ಅಧಿಕಾರಿಗಳು, ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂತ ಅನುಮಾನ ಬರ್ತಾ ಇದೆ. ಆ ಬಗ್ಗೆ ಏನ್ ಹೆಚ್ಚಿನ ಡೀಟೇಲ್ಸ್ ಇದೆ? ಜೊತೆಗೆ ಇದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರಾ? ಬೆಳಗಿನಿಂದ ಈ ಸುದ್ದಿಯನ್ನ republic kannada ಪ್ರಸಾರ ಮಾಡ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ ಇದು?
ಖಂಡಿತ ಶ್ರೀಲಕ್ಷ್ಮಿ, ಬೆಳಗಾವಿ ಪುಣೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕವೇ ರಾಜಾರೋಷವಾಗಿ ಇಲ್ಲಿ ತೈಲವನ್ನ ದರೋಡೆ ಮಾಡಲಾಗ್ತಿದೆ. ಬೆಳಗ್ಗೆಯಿಂದ ಕೂಡ republic kannada ಈ ಒಂದು ಕರಾಳ ದಂಧೆಯ ರಹಸ್ಯವನ್ನ ಬಯಲು ಮಾಡ್ತಿದೆ. ಆದ್ರೂ ಕೂಡ ಈವರೆಗೂ ಯಾವೊಬ್ಬ ಅಧಿಕಾರಿಗಳು ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟನ್ನ ಹಾಕ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿರ್ಬೋದು ಅಥವಾ ಬೆಳಗಾವಿಯ ಜಿಲ್ಲಾಡಳಿತ ಇರ್ಬೋದು, ಜೊತೆಗೆ ನೇರವಾಗಿ ಪೊಲೀಸ್ ಇಲಾಖೆ ಇದರಲ್ಲಿ ಭಾಗಿಯಾಗಿದೆಯಾ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇವರು ಏನು ದೇಸೂರು ಡಿಪೋದಿಂದ ನೇರವಾಗಿ ಆ ಬಂಕ್ಗಳಿಗೆ ಹೋಗ್ಬೇಕಿದ್ದಂತ ತೈಲ ಟ್ಯಾಂಕರ್ಗಳು ನಡು ರಸ್ತೆಯ ಹೆದ್ದಾರಿ ಪಕ್ಕದಲ್ಲೇ ಕೂಡ ಇಲ್ಲಿ ತೈಲವನ್ನ ಕಳ್ಳತನ ಮಾಡಲಾಗಿದೆ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಉಡಿಸಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಬೆಳಗಾವಿಯ ಮಾರುತಿ ನಗರ ಇರಬಹುದು, ಮತ್ತೊಂದೆಡೆ ಇಲ್ಲಿ ಫ್ರೂಟ್ ಮಾರ್ಕೆಟ್ ಪಕ್ಕದಲ್ಲಿ ಇರುವಂತ ಈ ಏನು ತೈಲ ಕಳ್ಳತನ ಮಾಡ್ತಾರೆ ಅಲ್ಲಿ ಕೂಡ ಇದು ಸಾಕಷ್ಟು ಹಾನಿಯಾಗುವ ಸಾಧ್ಯತೆ ಇರುವಂತದ್ದು. ಆದ್ರೆ ಇದನ್ನ ಕಡಿವಾಣ ಹಾಕಬೇಕಿದ್ದಂತ ಪೊಲೀಸರು ಈಗ ಎಲ್ಲೋ ಒಂದ್ ಕಡೆ ಸುಮ್ಮನಾಗಿರುವಂತದ್ದು. ಯಾವುದೇ ರೀತಿಯಾದಂತಹ ಕ್ರಮಕ್ಕೆ ಕೂಡ ಇಲ್ಲಿ ಮುಂದಾಗ್ತಿಲ್ಲ. ತೈಲ ತುಂಬಿದ ಟ್ಯಾಂಕರ್ ಮೇಲಿನ ಕ್ಯಾಪ್ ಅನ್ನ ಓಪನ್ ಮಾಡಿ ಇಲ್ಲಿ ತೈಲನ್ನ ಕಳ್ಳತನ ಮಾಡಲಾಗ್ತದೆ.
Okay,
ಇದರ ಬಗ್ಗೆ ನಿರಂತರವಾಗಿ ಸುದ್ದಿ ಬಿತ್ತರ ಮಾಡಿದ್ರು ಕೂಡ ಈವರೆಗೆ ಯಾವೊಬ್ಬ ಅಧಿಕಾರಿಗಳು ಅಲ್ಲಿ ಹೋಗಿ ಭೇಟಿ ನೀಡುವ ಪರಿಶೀಲನೆ ಮಾಡುವ ಕೆಲಸವನ್ನ ಮಾಡ್ತಿಲ್ಲ. ಜೊತೆಗೆ ಈ ಒಂದು ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಬಿತ್ತರ ಆಗದಿದ್ದಂತೆ ಈಗ ಅಲ್ಲಿರುವಂತಹ ಎಲ್ಲರೂ ಕೂಡ ನಾಪತ್ತೆ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು.
right
Srilakshmi.
right, thank you Maila. Welcome back. ಇದು ಪೆಟ್ರೋಲ್-ಡೀಸೆಲ್ ಕರಾಳ ದಂಧೆಯ ಭಯಂಕರ ಸುದ್ದಿ. ರಿಪಬ್ಲಿಕ್ ಕನ್ನಡದಲ್ಲಿ ತೈಲ ಕಳ್ಳರ ಕರಾಳ ದಂಧೆಯ ರಹಸ್ಯ ಬಯಲು ಮಾಡ್ತಾ ಇದ್ದೀವಿ. ಕಳ್ಳ ದಂಧೆಯಲ್ಲಿ ಅಧಿಕಾರಿಗಳು ಪೊಲೀಸರಿಗೂ ಕೂಡ ಪಾಲಿದ್ಯಾ? ಪುಣೆ ಬೆಂಗಳೂರು ಹೆದ್ದಾರಿ ಪಕ್ಕದಲ್ಲೇ ತೈಲದ ದರೋಡೆ ನಡೀತಾ ಇದೆ. ಬಂಕ್ ಮಾಲೀಕರಿಗೂ ಟೋಪಿ ಹಾಕಿ ಸರ್ಕಾರಕ್ಕೂ ವಂಚನೆ ಮಾಡಿ ತೈಲವನ್ನ ಕದಿಯಲಾಗ್ತಾ ಇದೆ. ಪೆಟ್ರೋಲ್ ಟ್ಯಾಂಕರ್ಗಳಿಂದ ತೈಲವನ್ನ ಕದಿಯಲಾಗ್ತಾ ಇದೆ. ಯಾವ ರೀತಿಯಲ್ಲಿ ಬಂಕ್ ಮಾಲೀಕರಿಗೂ ಟೋಪಿ, ಸರ್ಕಾರಕ್ಕೂ ವಂಚನೆ ಮಾಡಿ ತೈಲ ಕದೀತಾ ಇದ್ದಾರೆ ಅನ್ನುವಂಥದ್ದನ್ನ republic kannada ಬಯಲು ಮಾಡಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರ, ಟ್ಯಾಂಕರ್ ತಂದು ನಿಲ್ಸ್ಕೊಂಡು ಅಲ್ಲಿಂದ ಪೆಟ್ರೋಲ್ನ oil ನ ಎತ್ತೋ ಅಂತದ್ದು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಎತ್ತುತ್ತಾರೆ. ಬೆಳಗಾವಿಯಲ್ಲಿ ರಾಜಾರೋಷವಾಗಿ ಈ ರೀತಿ ತೈಲ ಕಳ್ಳತನ ಸಾಗಿದೆ. ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರವೇ ಇವರುಗಳ ಅಡ್ಡೆ. ಯಾರ್ದು ಭಯ ಇಲ್ಲ ಇವ್ರಿಗೆ. ಹೆಚ್ಚು ಕಮ್ಮಿ ಆದ್ರೆ ಹೆದ್ದಾರಿ ಮಾರುತಿ ನಗರ ಉಡೀ ಸಾಗತ್ತೆ. ಯಾಕಂತಂದ್ರೆ ಇದು ಹೇಳಿ ಕೇಳಿ ತೈಲ, ಪೆಟ್ರೋಲ್. ಈ ಪೆಟ್ರೋಲ್ ಕಳ್ಳತನ ದಂಧೆಯಲ್ಲಿ ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಮೂರ್ ಕಡೆ ತಾತ್ಕಾಲಿಕ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡು ಈ ರೀತಿ ತೈಲ ಕಳ್ಳತನದ ದಂಧೆ ನಡೆಸಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಈ ಕರಾಳ ದಂಧೆಯಲ್ಲಿ ಅಧಿಕಾರಿಗಳು ಪ್ರಭಾವಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂತ ಅನುಮಾನ ಬರ್ತಾ ಇದೆ. ಆ ಬಗ್ಗೆ ಏನ್ ಹೆಚ್ಚಿನ ಡೀಟೇಲ್ಸ್ ಇದೆ? ಜೊತೆಗೆ ಇದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರಾ? ಬೆಳಗಿನಿಂದ ಈ ಸುದ್ದಿಯನ್ನ republic kannada ಪ್ರಸಾರ ಮಾಡ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ ಇದು?
ಖಂಡಿತ ಶ್ರೀಲಕ್ಷ್ಮಿ, ಬೆಳಗಾವಿ ಪುಣೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕವೇ ರಾಜಾರೋಷವಾಗಿ ಇಲ್ಲಿ ತೈಲವನ್ನ ದರೋಡೆ ಮಾಡಲಾಗ್ತಿದೆ. ಬೆಳಗ್ಗೆಯಿಂದ ಕೂಡ republic kannada ಈ ಒಂದು ಕರಾಳ ದಂಧೆಯ ರಹಸ್ಯವನ್ನ ಬಯಲು ಮಾಡ್ತಿದೆ. ಆದ್ರೂ ಕೂಡ ಈವರೆಗೂ ಯಾವೊಬ್ಬ ಅಧಿಕಾರಿಗಳು ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟನ್ನ ಹಾಕ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿರ್ಬೋದು ಅಥವಾ ಬೆಳಗಾವಿಯ ಜಿಲ್ಲಾಡಳಿತ ಇರ್ಬೋದು, ಜೊತೆಗೆ ನೇರವಾಗಿ ಪೊಲೀಸ್ ಇಲಾಖೆ ಇದರಲ್ಲಿ ಭಾಗಿಯಾಗಿದೆಯಾ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇವರು ಏನು ದೇಸೂರು ಡಿಪೋದಿಂದ ನೇರವಾಗಿ ಆ ಬಂಕ್ಗಳಿಗೆ ಹೋಗ್ಬೇಕಿದ್ದಂತ ತೈಲ ಟ್ಯಾಂಕರ್ಗಳು ನಡು ರಸ್ತೆಯ ಹೆದ್ದಾರಿ ಪಕ್ಕದಲ್ಲೇ ಕೂಡ ಇಲ್ಲಿ ತೈಲವನ್ನ ಕಳ್ಳತನ ಮಾಡಲಾಗಿದೆ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಉಡಿಸಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಬೆಳಗಾವಿಯ ಮಾರುತಿ ನಗರ ಇರಬಹುದು, ಮತ್ತೊಂದೆಡೆ ಇಲ್ಲಿ ಫ್ರೂಟ್ ಮಾರ್ಕೆಟ್ ಪಕ್ಕದಲ್ಲಿ ಇರುವಂತಹ ಈ ಏನು ತೈಲ ಕಳ್ಳತನ ಮಾಡ್ತಾರೆ ಅಲ್ಲಿ ಕೂಡ ಇದು ಸಾಕಷ್ಟು ಹಾನಿಯಾಗುವ ಸಾಧ್ಯತೆ ಇರುವಂತದ್ದು. ಆದ್ರೆ ಇದನ್ನ ಕಡಿವಾಣ ಹಾಕಬೇಕಿದ್ದಂತಹ ಪೊಲೀಸರು ಈಗ ಎಲ್ಲೋ ಒಂದ್ ಕಡೆ ಸುಮ್ಮನಾಗಿರುವಂತದ್ದು. ಯಾವುದೇ ರೀತಿಯಾದಂತಹ ಕ್ರಮಕ್ಕೆ ಕೂಡ ಇಲ್ಲಿ ಮುಂದಾಗ್ತಿಲ್ಲ. ತೈಲ ತುಂಬಿದ ಟ್ಯಾಂಕರ್ ಮೇಲಿನ ಕ್ಯಾಪ್ ಅನ್ನ ಓಪನ್ ಮಾಡಿ ಇಲ್ಲಿ ತೈಲನ್ನ ಕಳ್ಳತನ ಮಾಡಲಾಗ್ತದೆ.
Okay,
ಇದರ ಬಗ್ಗೆ ನಿರಂತರವಾಗಿ ಸುದ್ದಿ ಬಿತ್ತರ ಮಾಡಿದ್ರು ಕೂಡ ಈವರೆಗೆ ಯಾವೊಬ್ಬ ಅಧಿಕಾರಿಗಳು ಅಲ್ಲಿ ಹೋಗಿ ಭೇಟಿ ನೀಡುವ ಪರಿಶೀಲನೆ ಮಾಡೋ ಕೆಲಸವನ್ನ ಮಾಡ್ತಿಲ್ಲ. ಜೊತೆಗೆ ಈ ಒಂದು ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಬಿತ್ತರ ಆಗ್ತಿದ್ದಂತೆ ಈಗ ಅಲ್ಲಿರುವಂತಹ ಎಲ್ಲರೂ ಕೂಡ ನಾಪತ್ತೆ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು Srilakshmi.
right, thank you.